ಎಚ್.ಡಿ.ಕೋಟೆ ತಾಲೂಕಿನ ಬಿ ಮಟಗೆರೆ ಗ್ರಾಮದ ಶಾರದಾ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಮಕ್ಕಳ ಜಾಗೃತಿ ಸಂಸ್ಥೆ, ಗ್ರಾಮ ಪಂಚಾಯಿತಿ ಹಾಗೂ ಎಚ್ಸಿಎಲ್ ಸಂಸ್ಥೆಯ ಸಹಯೋಗದಲ್ಲಿ ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ದೀಪಾ, ತಾಲೂಕಿನಾದ್ಯಂತ ಎಲ್ಲಾ ಇಲಾಖೆಗಳ ಸಹಕಾರದೊಂದಿಗೆ ಸರಗೂರು ತಾಲೂಕು ಒಳಗೊಂಡಂತೆ ಪ್ರತಿಯೊಂದು ವೃತ್ತದಲ್ಲೂ ಅಂಗನವಾಡಿ ಹಬ್ಬಗಳನ್ನ ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪೋಷಕರಿಂದ ಸಾಕಷ್ಟು ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಪ್ರತಿಯೊಂದು ವೃತ್ತದಲ್ಲೂ ಪೋಷಕರು ಭಾಗವಹಿಸುತ್ತಿದ್ದಾರೆ. ಬಿ ಮಟಗೆರೆ ಸರ್ಕಲ್ನಲ್ಲಿ ಅಂಗನವಾಡಿ ಹಬ್ಬವನ್ನ ಹಮ್ಮಿಕೊಂಡಿದ್ದೇವೆ. ಈ ಭಾಗದ ಹಾಡಿ ಜನ ಹೆಚ್ಚು ತಮ್ಮ ಮಕ್ಕಳ ಜೊತೆಗೆ ಬಂದು ಸಾಕಷ್ಟು ಮಾಹಿತಿಗಳನ್ನ ಪಡೆದುಕೊಳ್ಳುತ್ತಿದ್ದಾರೆ. ಶಾಲಾ ಪೂರ್ಣ ಶಿಕ್ಷಣ ಎಂದರೇನು, ಮಕ್ಕಳಿಗೆ ಪೌಷ್ಟಿಕ ಆಹಾರ ಏನು ಕೊಡಬೇಕು, ಎಲ್ಲ ಮಾಹಿತಿಗಳನ್ನ ತಿಳಿದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹ ಶಿಕ್ಷಕರು, ಗ್ರಾಮಸ್ಥರು, ಸಂಸ್ಥೆಯ ಮುಖ್ಯಸ್ಥರು ಇದ್ದರು.
ತಮ್ಮ ಮಕ್ಕಳ ಜೊತೆಗೆ, ತಮ್ಮ ಕುಟುಂಬದ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಸಾಕಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಪಾ ಶಾಲಾ ಪೂರ್ವ ಶಿಕ್ಷಣ ಅಂದರೆ ಏನು, ಒಂದು ಪೂರಕ ಪೌಷ್ಟಿಕ ಆಹಾರ ಅಂದರೆ ಮಕ್ಕಳಿಗೆ ಯಾವ ರೀತಿ ಕೊಡಬೇಕು, ಮನೆಯಲ್ಲಿ ನಾವು ಯಾವ ರೀತಿ ಶಾಲಾ ಪೂರ್ವ ಶಿಕ್ಷಣವನ್ನು ಕೊಡಬೇಕು, ಮನೆಯಲ್ಲಿ ಸಿಗುವಂತಹ ಆಟಿಕೆಗಳನ್ನ ಬಳಸ್ಕೊಂಡು ಮತ್ತು ಮನೆಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ಮಕ್ಕಳಿಗೆ ಒಂದು ಪೂರಕ ಪೌಷ್ಟಿಕ ಆಹಾರನ ಕೊಡಿಸ್ಬೇಕು, ಒಂದು ಆರು ವರ್ಷದ ಒಳಗಡೆನೆ ಮಗುವಿನ ಬೆಳ ಮೆದುಳಿನ ಬೆಳವಣಿಗೆ ಯಾವ ರೀತಿ ಆಗುತ್ತೆ, ಅದಕ್ಕೆ ಪೂರಕವಾಗಿ ಪೋಷಕರು ಏನು ಮಾಡಬೇಕು ಅನ್ನುವಂಥದ್ದನ್ನು ಸಾಕಷ್ಟು ಪ್ರಾಯೋಗಿಕವಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಕೂಡ ಪೋಷಕರು ವ್ಯಕ್ತಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಾದ್ಯಂತ, ನಮ್ಮ ಸ ಎಚ್.ಡಿ.ಕೋಟೆ ಮತ್ತು ಸರಗೂರು ತಾಲೂಕು ಎರಡನ್ನೂ ಸೇರಿಕೊಂಡಂತೆ ಪ್ರತಿಯೊಂದು ವೃತ್ತದಲ್ಲೂ ಆಗ್ತಾ ಇರೋದಂತೂ ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಜೊತೆಗೆ ಸಾಕಷ್ಟು ಜನಮನ್ನಣೆ ಮನ್ನಣೆಯನ್ನು ಸಹ ಪಡೆದಿದೆ.
ಮುಖ್ಯವಾಗಿ ಮಕ್ಕಳ ಜಾಗೃತಿ ಸಂಸ್ಥೆಯು ನಾಲ್ಕು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೆ. ಶಾಲೆಗಳ ಜೊತೆ, ಅಂಗನವಾಡಿಗಳ ಜೊತೆ, ಸಮುದಾಯಗಳ ಜೊತೆ ಕೆಲಸ ಮಾಡ್ತಾ ಇರೋದು. ಮುಖ್ಯವಾಗಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಸೊ ಶಾಲೆಗಳಲ್ಲಾಗಿರ್ಬೋದು, ಶಾಲೆಗಳಲ್ಲಿ ಮಕ್ಕಳಿಗೆ ಏನೇನ್ ಬೇಕು ಚಟುವಟಿಕೆಗಳು, ದೈನಂದಿನ ಚಟುವಟಿಕೆಗಳ ಬಗ್ಗೆ ಹೇಳ್ಕೊಡೋದಾಗಿರ್ಬೋದು, ಸೊ ಅದನ್ನ ಮಾಡ್ಕೊಡ್ತೇವೆ. ಜೊತೆಲಿ ಮೈಸೂರು ವಿಭಾಗದಲ್ಲಿ ನಮ್ಮ ಎಚ್ ಡಿ ಕೋಟೆ ತಾಲೂಕಲ್ಲಿ ಬರ್ತಕ್ಕಂಥ ನಾನ್ನೂರ ಎಂಟು ಅಂಗನವಾಡಿಗಳಲ್ಲಿ ಎಚ್ ಎಲ್ ಫೌಂಡೇಶನ್ ಸಹಯೋಗದೊಂದಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಸೊ ನಾಲ್ಕು ವರ್ಷಗಳ ಕಾಲ ಅಂಗನವಾಡಿ ಶಿಕ್ಷಕರಿಗೆ ತರಬೇತಿ ಕೊಡೋದಿರ್ಬೋದು, ಆ, ಅಂಗನವಾಡಿಗಳಿಗೆ ಆ, ಕಲಿಕಾ ಉಪಕರಣಗಳನ್ನು ಕೊಡೋದಾಗಿರ್ಬೋದು, ಸೊ ಕೊಟ್ಟೋದ್ರ ಜೊತೆಗೆ ಮಕ್ಕಳಲ್ಲಿ ಒಂದಷ್ಟು ಬೆಳವಣಿಗೆಗಳನ್ನು ಮಾಡಬೇಕು ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಸೊ ಈ ದಿನ ಅಂಗನವಾಡಿ ಹಬ್ಬ ಅಂತೇಳಿ ಬಿ ಮಟ್ಕೆರೆ ಸರ್ಕಲ್ ಅಲ್ಲಿ ಮಾಡ್ತಾ ಇದೀವಿ.
ನನ್ನ ಹೆಸರು ದಿವ್ಯಾ ಅಂತ. ನಾನು ಮಕ್ಕಳ ಜಾಗೃತಿ ಸಂಸ್ಥೆನಲ್ಲಿ ಒಂದು ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನಿಲ್ಲಿ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಒಂದು H C L foundation fund ಮಾಡ್ತಿರುವಂತ ಒಂದು ಪ್ರಾಜೆಕ್ಟ್ ಇದು. ನಾನೂರೆಂಟು ಅಂಗನವಾಡಿಗಳಲ್ಲೂ ಶಾಲಾ ಪೂರ್ವ ಶಿಕ್ಷಣ ತುಂಬಾ ಚೆನ್ನಾಗಿ ನಡಿಬೇಕು ಅನ್ನೋದೇನೆ ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಎಸ್ಪೆಷಲಿ ನಮ್ಮ ಈ ಗ್ರಾಮೀಣ ಭಾಗಗಳಲ್ಲಿ ಮತ್ತು ಅದ್ರ ಜೊತೆಗೆ ಈ ಕಾಡಂಚಿನಲ್ಲಿರುವಂತ ಎಲ್ಲ ಅಂಗನವಾಡಿಗಳಲ್ಲೂ ಶಾಲಾ ಪೂರ್ವ ಶಿಕ್ಷಣ ತುಂಬಾ ಚೆನ್ನಾಗಿ ಆಗ್ಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿದೆ. ಆದ್ರಿಂದ ನಾವು ಹದಿಮೂರು ವೃತ್ತಗಳಲ್ಲಿ ಹದಿಮೂರು ಸಂಯೋಜಕರನ್ನ ನೇಮಿಸಿ ಆ ಕೆಲಸನ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನೋಡ್ತಾ ಇರೋದು ನೀವು ಬಿ ಮಟ್ಕೆರೆ ವೃತ್ತದ ಅಂಗನವಾಡಿ ಹಬ್ಬ. ಈ ಹಬ್ಬದ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ರು ಪೋಷಕರು ಅಂಗನವಾಡಿ ಹಬ್ಬಕ್ಕೆ ಬಂದು ಮಕ್ಕಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅದನ್ನ ಹೇಗೆ ನಾವು ಚಟುವಟಿಕೆಗಳ ಮೂಲಕ ಮಾಡಬೇಕು ಮತ್ತೆ ಆಟದ ಮೂಲಕ ಹೇಗೆ ಪಾಠ ಹೇಳ್ಕೊಡ್ಬೇಕು ಅನ್ನೋ ಕಾರ್ಯಕ್ರಮನ ನಾವಿವತ್ತು ಹಮ್ಮಿಕೊಂಡಿದೀವಿ. ಎಸ್ಪೆಷಲಿ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಏನ್ ಕಲಿಕೆ ಆಗ್ತಾ ಇದೆ ಅದನ್ನ ನಾವು ಪೋಷಕರಿಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆ, ಈ ಆ, ಹಬ್ಬದಲ್ಲಿ ಆದಷ್ಟು ಎಷ್ಟು ಆ, ಇನ್ನೂರಿಂದ ಮುನ್ನೂರು ಜನ ಭಾಗವಹಿಸೋ ಸಾಧ್ಯತೆಗಳಿವೆ. ಆ, ಹೀಗೆ ಭಾಗವಹಿಸ್ತಾ ಇದ್ದಾರೆ ಕೂಡ. ಆ, ತಾವೆಲ್ಲ ಬಂದು ಇದನ್ನ ಕಾರ್ಯಕ್ರಮನ ನಮ್ಮ ಅಂಗನವಾಡಿ ಹಬ್ಬ ಆ, ಕರ್ನಾಟಕ ರಾಜ್ಯದಾದ್ಯಂತ ಆ, ಹಮ್ಮಬೇಕು, ಅದನ್ನ ಹಬ್ಬದ ಏನು ಪ್ರಯೋಜನಗಳನ್ನ ಪಡ್ಕೋಬೇಕು ಅಂತ ಅನ್ನೋದೇ ನಮ್ಮ ಕಾರ್ಯಕ್ರಮದ ಉದ್ದೇಶ. Thank you.
ನಾನು ಅಂಗನವಾಡಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾವು ಈ ಅಂಗನವಾಡಿ ಹಬ್ಬ ಈ ಅಂಗನವಾಡಿ ಹಬ್ಬ ಈ ಅಂಗನವಾಡಿ ಹಬ್ಬವನ್ನು ಹಮ್ಮಿಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಜಾಗೃತಿ ಸಂಸ್ಥೆಯವರು ಮಕ್ಕಳ ಹಬ್ಬ ಮಾಡಿ ಅಂಗನವಾಡಿ ಹಬ್ಬವನ್ನು ಮಾಡಬೇಕಂತ ನಾವುಗಳೆಲ್ಲರೂ ತುಂಬ ಉತ್ಸಾಹದಿಂದ ನಮ್ಮ ಎಲ್ಲ ಸಹಪಾಠಿಗಳು ಸಹಕರಿಸಿದ್ದಾರೆ. ನಮ್ಮ ಎಲ್ಲ ವೃತ್ತದವರು ಹಾಗೂ ನಮ್ಮ ಸಂಸ್ಥೆಯವರು ನಾವುಗಳೆಲ್ಲ ಸೇರಿ ಅಂಗನವಾಡಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಹಬ್ಬದಿಂದ ನಮ್ಮ ಪೋಷಕರಿಗೆ ನಾವು ಅಂಗನವಾಡಿಯಲ್ಲಿ ಯಾವ ರೀತಿಯ ಶಿಕ್ಷಣವನ್ನು ಕೊಡುತ್ತೇವೆ ಎಂಬುವರ ಬಗ್ಗೆ ಅರಿವು ಮೂಡಿಸುವುದರ ಅರಿವು ಮೂಡಿಸುವುದಕ್ಕೋಸ್ಕರ ಈ ಒಂದು ಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹಬ್ಬಕ್ಕೆ ನಾವುಗಳು ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ನಮ್ಮ ಸಹಾಯಕಿ ವೃಂದದವರು ಎಲ್ಲರೂ ಸಹ ತುಂಬ ಸಹಕಾರವನ್ನು ಕೊಟ್ಟಿರುತ್ತಾರೆ. ಈ ಹಬ್ಬವನ್ನು ನಾವು ತುಂಬ ಚೆನ್ನಾಗಿ ನಡೆಸಿರುತ್ತೇವೆ. ಇಷ್ಟು ಒಂದು ಹಬ್ಬವನ್ನು ನಡೆಸಲು ನಮ್ಮ ಸಂಸ್ಥೆಯವರದ್ದು ಹಾಗೂ ನಮ್ಮೆಲ್ಲರದ್ದು ಸಹಕಾರ ತುಂಬ ಚೆನ್ನಾಗಿ ಸಿಗಿದೆ. ತುಂಬ ಚೆನ್ನಾಗಿ ನಾವು ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ದೇವೆ.
ಅಂಗನವಾಡಿಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ವೈಖರಿ ಹೇಗಿದೆ ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೋಸ್ಕರ ಈ ಮಕ್ಕಳ ಹಬ್ಬನ ಪ್ರತಿ ಸರ್ಕಲ್ ಅಲ್ಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಕ್ಕಳ ಜಾಗೃತಿ ಸಂಸ್ಥೆಯವರ ಸಹಯೋಗದೊಂದಿಗೆ ಈ ಮಕ್ಕಳ ಹಬ್ಬ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇದ್ರ ಉದ್ದೇಶ ಮಕ್ಕಳ ಕಲಿಕೆ ಮತ್ತೆ ಕಲಿಕೆಯ ಬೆಳವಣಿಗೆ ಬಗ್ಗೆ, ಅದಕ್ಕೆ ಬೇಕಾಗಿರೋಂಥ ಥಿಂಗ್ಸ್ಗಳು ಯಾವ ರೀತಿನ ತಯಾರು ಮಾಡ್ಕೋತೀವಿ, ಮಕ್ಕಳಿಗೆ ಯಾವ ರೀತಿ ಕಲಿಕೆಗಳನ್ನ ಕಲಿಸ್ತಾ ಇದೀವಿ ಅಂಗನವಾಡಿಲಿ, ಎಷ್ಟೇ ಕೆಲಸದ ಒತ್ತಡಗಳಿದ್ರು ಮಕ್ಕಳ ಕಲಿಕೆಗಳನ್ನ ನಾವು ಹಿಂದುಳಿಸಿಲ್ಲ ಅನ್ನೋದಕ್ಕೋಸ್ಕರ ತೋರ್ಸ್ಕೊಳ್ಳೋಕೋಸ್ಕರ ಈ ಮಕ್ಕಳ ಹಬ್ಬ ಕಾರ್ಯಕ್ರಮನ ಮಾಡ್ತಾ ಇದೀವಿ ಸರ್.
ಹೆಸರು ಮಾದೇವಮ್ಮ ಅಂತ ಹೇಳಿ ನಾನು ಹಿರೇಳಿ ಅಂಗನವಾಡಿ ಕಾರ್ಯಕರ್ತೆಯಾಗಿದ್ದೀನಿ. ನಮ್ದು ವೃತ್ತ ಬಿ ಮಟ್ಕೆರೆ. ಬಿ ಮಟ್ಕೆರೆ ವೃತ್ತದಲ್ಲಿ ಅಂಗನವಾಡಿನ ಹಬ್ಬನ ಹೇಗೆ ಆಚರಿಸ್ಬೇಕು ಅಂತಂದ್ರೆ ಈ ಮಹಿಳೆಯರಿಗೆ ಮತ್ತೆ ಮಕ್ಕಳ ಪೋಷಕರಿಗೆ ಅರಿವು ಮೂಡಿಸೋಕೋಸ್ಕರ ಈ ಹಬ್ಬನ ನಾವು ಹಮ್ಮಿಕೊಂಡಿದ್ದೀವಿ. ಏಕೆಂದ್ರೆ ಅಂಗನವಾಡಿನಲ್ಲಿ ಬರೀ ಮಕ್ಕಳಿಗೆ ತಿಂಡಿನೇ ಮೀಸಲು ಅಷ್ಟೇನೆ ಕುಣಿಸಿ ಕಳಗಿಸ್ತಾರೆ ಮಕ್ಕಳನ್ನ. ಇವ್ರೇನು ಅಂಗನವಾಡಿ ಕಾರ್ಯಕರ್ತೆಯರು ಮಾಡಲ್ಲ, ಕಲಿಕೆ ಏನು ಇರಲ್ಲ ಅಂಗನವಾಡಿನಲ್ಲಿ. ಮಗು ಹೋಗುತ್ತೆ, ಆಟ ಆಡುತ್ತೆ, ಪಾಠ ಆಡುತ್ತೆ, ಮತ್ತೆ ಬರುತ್ತೆ ಮಗು ಮನೆಗೆ ಅಂತ ಹೇಳಿ ತಿಳ್ಕೊಂಡಿರುವಂತ ಪೋಷಕರಿಗೆ ಒಂದು ಮನ ಮುಟ್ಟಿಸೋಕೋಸ್ಕರ ಈ ಹಬ್ಬವನ್ನ ನಾವು ಆಚರಿಸ್ಕೊಂಡಿದೀವಿ. ಮತ್ತೆ ಹೇಗೆ ಅಂದ್ರೆ ಈ ಹಬ್ಬದಲ್ಲಿ ಮಕ್ಕಳು ಪೋಷಕರು ಬಂದು ನಾವೇನ್ ಸ್ಟಾಲ್ ಇಟ್ಟಿದೀವೋ ಆ ಇದು ಮಕ್ಕಳ ಜಾಗೃತಿ ಸಂಸ್ಥೆ ಕಡೆಯಿಂದ ಆ ಸ್ಟಾಲ್ಗಳೆಲ್ಲಾನು ನೋಡಿ ಮತ್ತೆ ಹೋಗಿ ಇನ್ನು ಹೆಚ್ಚು ಹೆಚ್ಚು ಮಕ್ಕಳನ್ನ ಅಂಗನವಾಡಿಗೆ ಬರುವಂಗೆ ಮಾಡ್ಲಿ ಅಂತ ಹೇಳಿ ಈ ಹಬ್ಬನ ನಾವು ಆಚರಿಸ್ಕೊಂಡಿದೀವಿ.
ನಮಸ್ಕಾರ, ನಾನು ರಂಗಸ್ವಾಮಿ ಸಿ ಎಸ್, ಮಕ್ಕಳ ಜಾಗೃತಿ ಸಂಸ್ಥೆಯಲ್ಲಿ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಬಿ ಮಟ್ಕೆರೆ ವೃತ್ತ.
ಈ ಬಿ ಮಟ್ಗೆ ವೃತ್ತದಲ್ಲಿ ನಾವು ಅಂಗನವಾಡಿ ಹಬ್ಬವನ್ನು ಮಾಡ್ತಿದ್ದೀವಿ. ಏನು ಉದ್ದೇಶಪ್ಪ ಅಂತ ಹೇಳಿದ್ರೆ, ಮೂವತ್ನಾಲ್ಕು ಅಂಗನವಾಡಿಗಳು ಈ ಏರಿಯಾದಲ್ಲಿ ವೃತ್ತದಲ್ಲಿ ಬರ್ತವೆ. ಈ ಮೂವತ್ನಾಲ್ಕು ಅಂಗನವಾಡಿಗಳಲ್ಲಿ ಮಕ್ಕಳ ಆ, ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ, ನಾವು ಇಲ್ಲಿ ಸ್ಟಾಲ್ಗಳನ್ನ ಮಾಡಿ, ಅಂದರೆ ಮಕ್ಕಳಿಗೆ ಕಲಿಕೆಗೆ ಬೇಕಾದಂಥ ದೈಹಿಕ ಬೆಳವಣಿಗೆ ಆಗಿರ್ಬೋದು, ಭೌತಿಕ ಬೆಳವಣಿಗೆ ಆಗಿರ್ಬೋದು, ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆ ಆಗಿರ್ಬೋದು, ಭಾಷಾ ಮತ್ತು ಮಾತು ಬೆಳವಣಿಗೆ ಆಗಿರ್ಬೋದು, ಮತ್ತು ಮಾದರಿ ಅಂಗನವಾಡಿ, ಇವರೆಲ್ಲ ಇದ್ರ ಬಗ್ಗೆ ನಾವು ಮಕ್ಕಳಿಗೆ ಆಟ ಆಡಿಸೋದ್ರ ಮೂಲಕ ಹೇಗೆ ಕಲಿಕೆಯನ್ನು ಮಾಡ್ಬೋದು ಅನ್ನೋದನ್ನು ಪೋಷಕರಿಗೆ ನಾವು ಅದನ್ನು ಅರಿವು ಕಾರ್ಯಕ್ರಮದ ರೀತಿಯಲ್ಲಿ ನಾವು ಇಲ್ಲಿ ಎಲ್ಲ ಟೀಚರ್ಸು, ಎಲ್ಲ ಮೂವತ್ತ್ನಾಲ್ಕು ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸಹಾಯಕಿಯರು ಸೇರಿ ನಾವು ಇಲ್ಲಿ ಹಬ್ಬವನ್ನು ಮಾಡ್ತಾ ಇದ್ದೀವಿ. ಈ ಹಬ್ಬ ಮನೆ ಮನೆಗೂ ತಲುಪಬೇಕು, ಮನೆಯ ಪೋಷಕರಿಗೂ ಕೂಡ ಇದು ಅರ್ಥ ಆಗಬೇಕು. ಇಲ್ಲಿ ಕಲಿಯೋದ್ರ ಜೊತೆಗೆ, ಅಂಗನವಾಡಿಯಲ್ಲಿ ಕಲಿಯೋದ್ರ ಜೊತೆಗೆ ಮನೇಲಿ ಕೂಡ ಪೋಷಕರು ಕಲಿಸ್ಬೇಕು ಅಂತೇಳಿ ಈ ಹಬ್ಬವನ್ನು ನಾವು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಾಗಿ ನಾವು ಬೇರೆ ಬೇರೆ ಕಡೆ ಮಾಡಬೇಕಂತ ಪ್ರಯತ್ನ ಮಾಡ್ತೇವೆ.